ಹಲೋ ಫ್ರೆಂಡ್ಸ್, ಇವತ್ತು ನಾನು coffee ಗಿಡ ನೆಡೋ ಬಗ್ಗೆ ಹೇಳ್ತಿದ್ದೀನಿ. ಮೊದಲು ಒಂದೂವರೆ ಅಡಿ ಆಳ, ಒಂದೂವರೆ ಅಡಿ ಅಗಲದ ಒಂದು ಗುಂಡಿ ಮಾಡಿ ಹದಿನೈದು ದಿನ ಹಾಗೆ ಓಪನ್ ಬಿಡಬೇಕು. ಹದಿನೈದು ದಿನ ಆದ ಮೇಲೆ ನಿಮ್ಮ ಹತ್ರ ಕಾಂಪೋಸ್ಟ್ ಇಲ್ಲದಿದ್ದರೆ ಕಾಡು ಮಣ್ಣು ಯಾವ್ದಾರು ಇದ್ದರೆ ಫಸ್ಟಿಗೆ ಅದನ್ನು ಗುಂಡಿಗೆ ಹಾಕಬೇಕು. ಇಪ್ಪತ್ತರಿಂದ ಮೂವತ್ತು ಗ್ರಾಮ್ ರಾಕ್ ಫಾಸ್ಫೇಟನ್ನು ಗುಂಡಿಗೆ ಹಾಕೋದ್ರಿಂದ ರೂಟ್ ಎಸ್ಟಾಬ್ಲಿಷ್ಮೆಂಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಮಣ್ಣು ತುಂಬಿಸೋದು, ಮಣ್ಣು ಗುಂಡಿಗೆ ಹೇಗೆ ತುಂಬಿಸ್ಬೇಕಂದ್ರೆ ಸೈಡಲ್ಲಿರೋ ಮಣ್ಣನ್ನೆಲ್ಲ ಸ್ಕ್ರೇಪ್ ಮಾಡಿ ತುಂಬಿಸ್ಬೇಕು. ಇದರಲ್ಲಿ ಕಲ್ಲು ಕಸ ಕಡ್ಡಿ ಇರೋದಾಗೆ ನೋಡ್ಕೋಬೇಕು. ನೋಡಿ, ಈಗ ಆ ರೀತಿ ತುಂಬಿಸಿ ಆಗಿದೆ. ತುಂಬಿಸಿ ಆದ ಮೇಲೆ ಒಂದು ಕೋಲು ತಗೊಂಡು ಇದನ್ನು ನಾವು ದಸಿ ಅಂತಲೂ ಕರಿತೀವಿ, ಇದನ್ನು ಯೂಸ್ ಮಾಡಿಕೊಂಡು ಬಾಸ್ಕೆಟ್ ಸೈಜಿನ ಒಂದು ಗುಂಡಿ ಮಾಡಬೇಕಾಗತ್ತೆ. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ವಲ್ಲ, ಈ ರೀತಿ ಒಂದು ಗುಂಡಿ ಮಾಡಬೇಕು. ಗುಂಡಿ ಮಾಡಿದ ಮೇಲೆ ಬಾಸ್ಕೆಟಿನ ಪ್ಲಾಸ್ಟಿಕ್ ತೆಗಿಬೇಕಾಗುತ್ತೆ. ಪ್ಲಾಸ್ಟಿಕ್ ತೆಗೆದ ಮೇಲೆ ಬಾಟಮ್ ಪಾರ್ಟ್ ಕಟ್ ಮಾಡಬೇಕಾಗುತ್ತೆ. ಈ ಬಾಟಮ್ ಪಾರ್ಟ್ ಕಟ್ ಮಾಡೋದ್ರಿಂದ ತಾಯಿ ಬೇರು ಕೂಡ ಕಟ್ಟಾಗುತ್ತೆ. ತಾಯಿ ಬೇರು ಯಾಕೆ ಕಟ್ ಮಾಡ್ತೀವಿ ಅಂದರೆ, ಮಣ್ಣಲ್ಲಿ ಹಾಕಿ ನೆಡುವಾಗ ತಾಯಿ ಬೇರು ಬೆಂಡಾದರೆ ಗಿಡದ ಗ್ರೋತ್ ಚೆನ್ನಾಗಾಗೋದಿಲ್ಲ. ಹಾಗಾಗಿ ಬಾಟಮ್ ಪಾರ್ಟ್ ಕಟ್ ಮಾಡ್ತೀವಿ. ಅದು ಕಟ್ ಮಾಡಿದ ಮೇಲೆ ನೋಡಿ, ಗುಂಡಿಯೆಲ್ಲ ಹಾಕಿ ಸೈಡ್ ಮಣ್ಣೆಲ್ಲ ಫುಲ್ಲು ಸ್ಟ್ಯಾಂಪ್ ಮಾಡ್ತಾರೆ. ಸ್ಟ್ಯಾಂಪ್ ಅಂದರೆ ಕಾಲಲ್ಲಿ ಒದ್ದು ಟೈಟ್ ಮಾಡಬೇಕಾಗುತ್ತೆ. ಈ ರೀತಿ ಟೈಟಾಗಿದ್ದರೆ ಮಾತ್ರ ರೂಟ್ಸ್ ಎಸ್ಟಾಬ್ಲಿಷ್ಮೆಂಟ್ ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಒಳಗೆ ನೀರು ನಿಂತು ಗಿಡ ಕೊಳೆಯೋ ಚಾನ್ಸಸ್ ಇರೋದಿಲ್ಲ. ಇದೆಲ್ಲ ಆದಮೇಲೆ ಗಿಡ ಅಲ್ಲಾಡದಂತೆ ಕ್ರಾಸಾಗಿ ಎರಡು ಗೂಟ ಕೊಡಬೇಕು. ಇದರಿಂದ ಗಿಡ ಗಟ್ಟಿಯಾಗಿರುತ್ತೆ. ಹಾಗೆಯೇ ಮಾಯಿಶ್ಚರ್ ಎವಾಪ್ರೇಷನ್ ಆಗದಂತೆ ಬಾಟಮಲ್ಲಿ ಒಣಗಿದ ಸೊಪ್ಪನ್ನು ಮಲ್ಚ್ ಮಾಡಬೇಕಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. Thank you friends.